ಇನ್ನೇನು ಶಿವರಾತ್ರಿ ಹಬ್ಬ ಹತ್ತಿರ ಬಂದೇ ಬಿಡ್ತು. ಶಿವರಾತ್ರಿ ಹಬ್ಬದ ಸ್ಪೆಷಲ್ ಅಂದರೆ ತಂಬಿಟ್ಟು. ಸಾಮಾನ್ಯವಾಗಿ ಶಿವರಾತ್ರಿ ಹಬ್ಬಕ್ಕೆ ಎಲ್ಲರೂ ತಂಬಿಟ್ಟು ಮಾಡೇ ಮಾಡ್ತೀವಿ. ಆಯಾ ಸೀಸನಲ್ಲಿ ಬರೋಂತಹ ಹಬ್ಬಗಳಿಗೆ ಆಯಾ ಇಂಥದ್ದೇ ರೆಸಿಪಿ ಇರುತ್ತೆ. ಆಯಾ ರೆಸಿಪಿಗಳನ್ನೇ ಮಾಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬನ್ನಿ ಹಾಗಾದರೆ ಈ ವಿಡಿಯೋದಲ್ಲಿ ತಂಬಿಟ್ಟು ರೆಸಿಪಿನ ಹೇಗೆ ಮಾಡೋದಂತ ನೋಡೋಣ. ತುಂಬ ಸುಲಭವಾಗಿ ಈ ರೆಸಿಪಿನ ಮಾಡ್ಕೊಳ್ಬೋದು. ತಂಬಿಟ್ಟು ಮಾಡೋಕ್ಕೆ ಮೇನಾಗಿ ಬೇಕಾಗಿರುವಂತಹ ಸಾಮಗ್ರಿಗಳನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಬಟ್ಲನ್ನ ಅಕ್ಕಿ ತೊಗೊಂಡಿದ್ದೀನಿ ನೋಡಿ, ಒಂದು ಬಟ್ಲು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಬಟ್ಲು ಕೊಬ್ಬರಿ, ಅರ್ಧ ಬಟ್ಲು ಕಡಲೆ ಬೀಜ, ಹಾಗೆ ಅರ್ಧ ಬಟ್ಲು ಕಡಲೆನ ತೊಗೊಂಡಿದ್ದೀನಿ. ಅಕ್ಕಿನ ಫಸ್ಟು ಹುರ್ಕೊಳ್ಳೋಣ. ಅಕ್ಕಿನ ನಾನು ಚೆನ್ನಾಗಿ ಒಂದು ಸಲ ನೀರಿನಲ್ಲಿ ತೊಳೆದು ಹಾಗೆ ಒಣಗಿಸ್ಕೊಂಡಿದ್ದೀನಿ. ಅದನ್ನು ಸಣ್ಣ ಉರಿನಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಗಟ್ಟಿ ಪದಾರ್ಥ ಆಗಿರೋದ್ರಿಂದ ಸಣ್ಣ ಉರಿಲಿ ಚೆನ್ನಾಗಿ ಹುರಿಬೇಕು. ಅಕ್ಕಿನ ಹುರಿದಿದ್ದಾಗಿದೆ. ನಂತರ ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ ನೋಡಿ. ಕಡಲೆ ಬೀಜನೂ ಅಷ್ಟೇ ಚೆನ್ನಾಗಿ ಹುರ್ಕೊಳ್ಬೇಕು. ಈ ಸೀಸನಲ್ಲಿ ಕಡಲೆ ಬೀಜ, ಎಳ್ಳು ಎಲ್ಲ ತಿನ್ನೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಕಡಲೆ ಬೀಜನೂ ಆಗಿದೆ ನೋಡಿ. ಈಗ ಎಳ್ಳನ್ನು ಹುರ್ಕೊಳ್ಳೋಣ. ಎಳ್ಳು ತುಂಬ ಬೇಗ ಹುರಿದ್ಬಿಡ್ಬೋದು. ಚಟಪಟ ಅಂತ ಸೌಂಡ್ ಬಂದ ತಕ್ಷಣ ಆಫ್ ಮಾಡಿಬಿಡಿ, ಎಳ್ಳು ಆಗಿದೆ ಅಂತ ಅರ್ಥ. ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಫಸ್ಟು ಅರ್ಧ ಬಟ್ಲು ಕಡಲೆನ ಎತ್ತಿಟ್ಕೊಂಡಿದ್ವಲ್ವ, ಅದನ್ನು ಹಾಕ್ಕೊಳ್ತಿದ್ದೀನಿ. ಜೊತೆಗೆ ಎರಡು ಏಲಕ್ಕಿನ ಹಾಕ್ಕೊಂಡು ನೈಸಾಗಿ ಪೌಡ್ರು ಮಾಡ್ಕೊಳ್ಳಿ. ತುಂಬ ನೈಸಾಗಿ ಪೌಡ್ರು ಮಾಡ್ಕೊಳ್ಳಿ, ತರಿ ತರಿ ಮಾಡ್ಕೊಳ್ಬೇಡಿ. ಇದು ಪೌಡ್ರು ಮಾಡಿಕೊಂಡು ಒಂದು ಪಾತ್ರೆಗೆ ಸಪ್ರೇಟಾಗಿ ತೆಕ್ಕೊಳ್ಳಿ. ನಂತರ ಹುರಿದಿರೋ ಅಂತಹ ಅಕ್ಕಿನೂ ಸೇರಿಸ್ತಿದ್ದೀನಿ. ಅಕ್ಕಿ ಹುರಿದು ತಣ್ಣಗಾದ್ಮೇಲೆ ನೀವು ಮಿಕ್ಸಿ ಮಾಡ್ಕೊಳ್ಳಿ, ಬಿಸಿ ಇದ್ದಾಗಲೇ ಮಿಕ್ಸಿ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಸಹ ಅದೇ ಪಾತ್ರೆಗೆ ಕಡಲೆ ಪೌಡ್ರನ್ನ ಹಾಕಿದ್ನಲ್ಲ ಅದೇ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹುರಿದಿರುವಂತಹ ಎಳ್ಳು, ನಂತರ ಕಡಲೆ ಬೀಜ ಹುರಿದಿದ್ವಲ್ವ ಅದನ್ನು ಸಿಪ್ಪೆ ತೆಗೆದು ಅರ್ಧ ಹೋಳುಗಳಾಗಿ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಕೊಬ್ಬರಿ ತುರಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಕೊಬ್ಬರಿ ತುರಿ ಹಾಕಿದಷ್ಟು ಉಂಡೆಗಳು ತುಂಬ ರುಚಿಯಾಗಿ ಬರುತ್ತೆ. ಇಷ್ಟೆಲ್ಲ ಹಾಕಿದ್ದಾದಮೇಲೆ ಅರ್ಧ ಸ್ಪೂನ್ ಒಣಶುಂಠಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಒಣಶುಂಠಿ ಪೌಡ್ರು ತಂಬಿಟ್ಟಿಗೆ ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನಂತರ ಇದನ್ನು ಬೆಲ್ಲದ ಪಾಕ ಮಾಡಿಕೊಂಡು ತಂಬಿಟ್ಟನ್ನ ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ಬೋದು. ಈಗ ಬೆಲ್ಲದ ಪಾಕ ಮಾಡ್ಕೊಳ್ಳೋಣ. ನಾಲ್ಕು ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ, ಇಷ್ಟು ಸಣ್ಣ ಅಚ್ಚನ್ನು ತೊಗೊಂಡಿದ್ದೀನಿ. ಇದಕ್ಕೆ ನೀರು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕ್ಕೊಂಡು ಪಾಕ ಅಂದರೆ ಒಂದೆಳೆ ಪಾಕ ಏನು ಬೇಡ, ಹಾಗೆ ನೀರಿನಲ್ಲಿ ಕರಗಿಸಿ ಇಟ್ಕೊಂಡ್ರೆ ಸಾಕು. ತುಂಬ ಕುದಿಸ್ಬೇಡಿ, ತಂಬಿಟ್ಟು ತಿನ್ನೋಕ್ಕೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಸ್ಮೂತಾಗಿ ಬರಬೇಕಂದ್ರೆ ನೀವು ಹಾಗೆ ಸ್ವಲ್ಪ ಬೆಲ್ಲ ಮತ್ತು ನೀರನ್ನು ಕರಗಿಸ್ಕೊಂಡ್ರೆ ಸಾಕು.
ಬೆಲ್ಲ ನೀರಿನಲ್ಲಿ ಕರಗಿದ್ದಾಗಿದೆ. ಅದನ್ನು ಒಂದು ಜಾಲರಿ ಸಹಾಯದಿಂದ ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಡ್ರೆ ಒಳ್ಳೆಯದು, ಕಸ ಏನಾದರೂ ಇರುತ್ತೆ. ನೋಡಿ, ಇದನ್ನು ಬಿಸಿ ಇದ್ದಾಗಲೇ, ಪಾಕ ಬಿಸಿ ಇದ್ದಾಗಲೇ ನೀವು ತಂಬಿಟ್ಟನ್ನು ಕಟ್ಕೋಬೇಕು. ಇಲ್ಲ ಅಂದರೆ ಅದು ಒರಟಾಗ್ಬಿಡುತ್ತೆ, ತಿನ್ನೋದಕ್ಕೆ ತುಂಬ ಗಟ್ಟಿಯಾಗಿರುತ್ತೆ. ತಂಬಿಟ್ಟಿಗೆ ರೆಡಿ ಮಾಡ್ಕೊಂಡಿರೋಂತಹ ಹಿಟ್ಟಿಗೆ ಬೆಲ್ಲದ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ತಾ ಬನ್ನಿ. ಒಂದೇ ಸಲ ಹಾಕಿಬಿಡ್ಬೇಡಿ, ತುಂಬ ಮೆತ್ತಗಾಗ್ಬಿಟ್ರೆ ಕಷ್ಟ. ನೋಡ್ಕೊಂಡು ನೋಡಿಕೊಂಡು ಕೈಯಲ್ಲಿ ಕಲಿಸ್ಕೊಂಡು, ಸ್ಟಾರ್ಟಿಂಗ್ ಸ್ವಲ್ಪ ಬಿಸಿ ಇರುತ್ತೆ, ಆ ಸಂದರ್ಭದಲ್ಲಿ ನೀವು ಸ್ಪೂನಲ್ಲಿ ಕಲಿಸ್ಕೊಳ್ಳಿ. ಮುಟ್ಬೇಕು, ಮುಟ್ಟಿ ನೋಡಿ ತಣ್ಣಗಾದಮೇಲೆ ನೀವು ಸ್ವಲ್ಪ ಬೆಚ್ಚಗಿರುತ್ತೆ, ತುಂಬ ತಣ್ಣಗಾಗೋ ತನಕ ಕಾಯಕ್ಕೆ ಹೋಗ್ಬೇಡಿ, ಗಟ್ಟಿಯಾಗಿಬಿಡುತ್ತೆ. ನೋಡಿ, ಈ ಥರ ಕಲಿಸ್ಕೊಂಡು ಕಲಿಸ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಪಾಕನ ಹಾಕ್ಕೊಂಡು ಕಲಿಸ್ಕೊಳ್ತಾ ಈ ಥರ ಉಂಡೆ ಕಟ್ಕೊಳ್ಳಿ. ಸ್ವಲ್ಪ ಉಂಡೆನ ಸ್ಟಾರ್ಟಿಂಗು ಮೆತ್ತಗೆ ಕಟ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮೆತ್ತಗೆ ಇರುತ್ತೆ, ಅದು ತಣ್ಣಗಾದಮೇಲೆ ಸ್ವಲ್ಪ ಗಟ್ಟಿಯಾಗಿ ಆಗುತ್ತೆ. ಫಸ್ಟೇ ನೀವು ತುಂಬ ಗಟ್ಟಿಯಾಗಿ ಕಟ್ಟಿಟ್ಬಿಟ್ರೆ ತಂಬಿಟ್ಟಿನ ಉಂಡೆಗಳು ತುಂಬ ಗಟ್ಟಿ ಆಗುತ್ತೆ, ತಿನ್ನೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡಿ, ಈ ಸೈಜ್ನಲ್ಲಿ ನಾನು ಕಟ್ಟಿ ಇಟ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬೇಕಿದ್ದರೆ ಮಾಡ್ಕೊಳ್ಬೋದು. ಎಲ್ಲ ಉಂಡೆಗಳನ್ನು ರೆಡಿ ಇದೇ ಥರ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ನೋಡಿ. ಎಳ್ಳು, ಕಡಲೆ ಬೀಜ, ಕೊಬ್ಬರಿ, ಕಡಲೆ, ಅಕ್ಕಿ ಎಲ್ಲ ಆರೋಗ್ಯಕರವಾದ ಸಾಮಗ್ರಿಗಳನ್ನೇ ಇರೋದ್ರಿಂದ ತುಂಬಾ ಒಳ್ಳೆಯದು. ಈ ಸೀಸನ್ನಲ್ಲಿ ಎಳ್ಳನ್ನು ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಷ್ಟು ಹಿಟ್ಟಲ್ಲಿ ಒಂದು ಹದಿನೈದು ತಂಬಿಟ್ಟು ರೆಡಿಯಾಗಿದೆ. ಶಿವರಾತ್ರಿ ಹಬ್ಬದ ಸ್ಪೆಷಲ್ ಅಂದರೆ ತಂಬಿಟ್ಟೆ ಅಲ್ವಾ? ತಂಬಿಟ್ಟಿಲ್ದಲೆ ಶಿವರಾತ್ರಿ ಹಬ್ಬ ಮುಗಿಯೋದೇ ಇಲ್ಲ. ನಮ್ಮನೇಲಂತೂ ಸಾಮಾನ್ಯವಾಗಿ ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಟು ಮಾಡೇ ಮಾಡ್ತೀವಿ. ನಿಮ್ಮನೇಲೂ ಮಾಡ್ತೀರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆನ ತಿಳಿಸಿ. ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಪ್ಲೀಸ್ ಒಂದು ಲೈಕ್ ಮಾಡಿ, ವೀಡಿಯೋಸ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ರೆಸಿಪಿ.